ಪ್ರತಿದಿನ ನೂರಾರು ಕತೆಗಳು ಜನ್ಮ ತಾಳುತ್ತವೆ. ಆದರೆ ಕೆಲವು ಮಾತ್ರ ನಮ್ಮ ಮನಸ್ಸನ್ನು ತಲುಪುತ್ತವೆ. ನಗೆಯ ಹಿಂದೆ ಲುಕ್ಕಿ ನಿಂತಿರುವ ನೋವು, ಸೋಲಿನ ಹಿಂದಿನ ಗೆಲುವಿನ ಶಬ್ದ. ಅದೇ ಕತೆಗಳ ಪಾರ್ಕ್, Stories Park Kannadiga. ಇಲ್ಲಿ ನಿಮ್ಮ ಹೃದಯಕ್ಕೆ ತಾಕುವ ಕತೆಗಳು ಇರುತ್ತವೆ. ಉರಿದು ಹೊರಡುವ ಪ್ರೇರಣೆಯ ಕತೆಗಳು ಇರುತ್ತವೆ. ಒಂದೇ ನಿಮಿಷದಲ್ಲಿ ನಿಮ್ಮ ಹೃದಯ ಸ್ಪರ್ಶಿಸೋ ಅನುಭವ. ಒಂದು ಕತೆಯಲ್ಲೇ ನಿಮ್ಮ ದಿನವನ್ನೇ ಮರೆಸುವ ಶಕ್ತಿ. ಈ ಕತೆಗಳ ಪಾರ್ಕ್ ಈಗ ನಿಮ್ಮ ಮುಂದೆ ಬರುತ್ತಿದೆ. Stories Park Kannadiga, ನಿಮ್ಮದೇ ಚಾನಲ್. ಈಗಿನ ಕತೆಯನ್ನು ನೋಡಿದ್ರೆ ನಿಮ್ಮ ಓದಿಲ್ಲದ ಎಮೋಷನ್ ಓದಲು ಸಿಕ್ಕಂತಾಗುತ್ತೆ. ನೋಡಿ, ಕೇಳಿ, ತಟ್ಟೋ ಕತೆಗಳು ಇವು. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಮ್ಮ ಕನ್ನಡ ಕತೆಗಳನ್ನು ಪೂರ್ತಿ ವಿಶ್ವದವರೆಗೆ ತಲುಪಿಸೋಣ. Stories Park Kannadiga, ಅತಿ ಶೀಘ್ರದಲ್ಲಿ ನಿಮ್ಮ ಮುಂದೆ.